ನನ್ನ ಹೆಸರು Biranahalli hanumantharayappa ಅಂತ, ಸಿರಾ ತಾಲೂಕು, ತುಮಕೂರು ಜಿಲ್ಲೆ. ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯ ವಿಚಾರವಾಗಿ ಇವತ್ತೇನು ಇಡೀ ರಾಜ್ಯದಾದ್ಯಂತ ಸರ್ವೆ ಕಾರ್ಯ ನಡೀತಾ ಇದೆ. ಆ ಸರ್ವೆ ಕಾರ್ಯದಲ್ಲಿ ಪರಿಶಿಷ್ಟ ಜಾತಿಯ ಆದಿಮೂಲ ನಿವಾಸಿಗಳಾದ ಜಂಬೂ ದ್ವೀಪವನ್ನು ಆಳಿದಂಥ ಜಾಂಬುವಂತರ ವಂಶಸ್ಥರು, ಅಶೋಕ ಚಕ್ರವರ್ತಿ, ಗೌತಮ ಬುದ್ಧನ ವಂಶಸ್ಥರು ಆದಂಥ ಈ ಹಿಂದೆ ಪಶ್ಚಿಮ ಬಂಗಾಳ ಭಾಗದ ಅನೇಕ ಪ್ರಾಂತ್ಯಗಳನ್ನು ಆಳ್ವಿಕೆ ಮಾಡಿದಂಥ, ತಮ್ಮದೇ ಆದಂಥ ಚರ್ಮದ ನಾಣ್ಯವನ್ನು ನಡೆಸಿದಂಥ ಮಾದಿಗ ಮಹಾಜನ ಬಂಧುಗಳಲ್ಲಿ ನನ್ನ ಮನವಿಯಾದರೂ ಇಷ್ಟೇ. ಬಂಧುಗಳೇ, ಮಾದಿಗರ ಹೆಸರಿನಲ್ಲಿ ವಿವಿಧ ರಾಜ್ಯಗಳಲ್ಲಿ, ವಿವಿಧ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಹೆಸರುಗಳನ್ನು ಕರೆಯಲ್ಪಡುವ ಮಾದಿಗ, ಮಾದಾರ, ಹರಿಜನ, ಚಮ್ಮಾರ ಮತ್ತು ಆದಿಜಾಂಬವ, ಆದಿ ಕರ್ನಾಟಕ, ಇನ್ನೂ ಕೆಲವು ಭಾಗಗಳಲ್ಲಿ ಆದಿ ದ್ರಾವಿಡ ಮತ್ತು ಇನ್ನೂ ಅನೇಕ ಹೆಸರುಗಳಿಂದ ಕರೆಯಲ್ಪಡ್ತಕ್ಕಂಥ ಮಾದಿಗ ಜನಾಂಗದವರು ತಮ್ಮ ಹೆಸರುಗಳನ್ನು ಹೇಳಲಿಕ್ಕೆ, ಮಾದಿಗ ಜಾತಿ ಅಂತ ಬರ್ಸಲಿಕ್ಕೆ ಕೆಲವು ಕಡೆ ತಮ್ಮ ರಿಸ್ಟ್ರಿಕ್ಷನ್ಸ್ ಇದೆ ಅಂತ ಕೆಲವು ಅಧಿಕಾರಿಗಳು ಹೇಳಿದ್ದನ್ನು ಕೇಳಿದ್ದೇನೆ. ಅದಕ್ಕೆ ತಾವು ಹೆದರಬೇಕಾಗಿಲ್ಲ. ಯಾಕೆಂದರೆ ಈ ವಂಶಸ್ಥರ ಬಗ್ಗೆ ಮಾದಿಗರ ವಿಚಾರವನ್ನು ಹೇಳಬೇಕು ಅಂದರೆ ಸಾಕಷ್ಟು ನಾನು ಯೂಟ್ಯೂಬು ಕೆಲವು ಪುಸ್ತಕಗಳಲ್ಲಿ ಓದಿದ್ದೇನೆ. ಈ ಭೂಮಿ ಏನು ಉದಯವಾಗೋದಕ್ಕೆ ಮುಂಚೆ ಜನ್ಮ ತಾಳಿದಂಥ ಜನ ಇದು. ಆಂಜನೇಯ ನಮ್ಮ ಒಂದು ವಂಶಸ್ಥರು. ಏನು ಇವತ್ತು ಪೂಜೆ ಮಾಡ್ತಕ್ಕಂಥ ಆಂಜನೇಯ ದೇವರು ನಮ್ಮ ವಂಶಸ್ಥರು. ಸೊ ಹಾಗಾಗಿ ತಾವು ಯಾರು ತಮ್ಮ ಹೆಸರನ್ನು ಹೇಳಲಿಕ್ಕೆ, ಮಾದಿಗ ಅಂತ ಬರ್ಸ್ಲಿಕ್ಕೆ ಅಂಜಿಕೆ ಪಡೋದು ಬೇಡ, ಅಳಕುವುದು ಬೇಡ ಅಂತ ಈ ಮೂಲಕ ಮತ್ತೊಮ್ಮೆ ಮನವಿ ಮಾಡ್ತಾ, ಜೊತೆಗೆ ಉದಾಹರಣೆಗೆ ನನ್ನ ತುಮಕೂರು ಜಿಲ್ಲೆಯಲ್ಲಿ ಕೆಲವು ತಾಲ್ಲೂಕುಗಳಿಂದ ಕಂಪ್ಲೇಂಟ್ ಇದೆ. ವಿಶೇಷವಾಗಿ ಸಿರಾ ತಾಲ್ಲೂಕಿನಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಮತ್ತು ಪಟ್ಟಣ ಪ್ರದೇಶಗಳಲ್ಲಿ ಇನ್ನೂ ಸರಿಯಾದ ರೀತಿ ಯಾರು ಸರ್ವೆ ಕಾರ್ಯ ಮಾಡ್ತಕ್ಕಂಥ ಅಧಿಕಾರಿಗಳು ಮನೆ ಮನೆಗೆ ಹೋಗಿ ಸರ್ವೆ ಕಾರ್ಯವನ್ನು ಮಾಡಿಲ್ಲ. ಕೇವಲ ಒಂದೆರಡು ಮೂರು ಹಳ್ಳಿಗಳಲ್ಲಿ ಮೂರು ನಾಲ್ಕು ಮನೆ ಐದು ಮನೆ ಮಾಡಿ ಅದೇ ಕೈ ಬಿಟ್ಟಿದ್ದಾರೆ ಅಂತ ಕಂಪ್ಲೇಂಟ್ಗಳಿದ್ದಾವೆ. ಅದಕ್ಕೆ ತಾಲ್ಲೂಕಿನ ದಂಡಾಧಿಕಾರಿಗಳು, ಆಯಾ ಜಿಲ್ಲಾ ದಂಡಾಧಿಕಾರಿಗಳು ಈ ಬಗ್ಗೆ ಯಾರು ಸರ್ವೆ ಕಾರ್ಯಕ್ಕೆ ನೇಮಕ ಮಾಡಿದ್ದೀರಾ, ಶಾಲಾ ಮಾಸ್ಟ್ರು ಮಾಡಿದ್ದೀರಾ ಅಥವಾ ಬೇರೆ ಸರ್ಕಾರಿ ನೌಕರರು ಮಾಡಿದ್ದೀರಾ, ಬೇರೆ ಯಾರ್ಯಾರು ಮಾಡಿದ್ದೀರಾ, ತಾವು ದಯಮಾಡಿ ಅವರಿಗೆ ಶಿಸ್ತಿನ ರೀತಿಯಲ್ಲಿ ನೀವು ಭಾಳ ಕಟ್ಟುನಿಟ್ಟಿನ ಆದೇಶವನ್ನು ಮಾಡಬೇಕಾಗ್ತದೆ. ಇಲ್ಲ ಅಂತೇಳಿದರೆ ಮತ್ತೊಮ್ಮೆ ನಮಗೆ ಮೋಸ ಆಗ್ತದೆ. ಮತ್ತು ಇಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ, ಆದಿ ದ್ರಾವಿಡ ಅಂದರೆ ವಲಯ ಜಾತಿಗೆ ಸೇರಿದಂಥ ಅಧಿಕಾರಿಗಳು, ಮುಖಂಡರುಗಳು, ರಾಜಕೀಯ ನಾಯಕರು ಎಲ್ಲರೂ ಸಹ ಮುಂದೆ ನಿಂತು ಮಾಡಿಸ್ತಾ ಇರ್ತಕ್ಕಂಥದ್ದನ್ನು ನಾನಾದರೂ ಕೇಳಿದ್ದೇನೆ, ನೋಡಿದ್ದೇನೆ.
ಏನಾದರೂ ನಾವು ಮತ್ತೊಮ್ಮೆ ಅಂಜಿಕೆ ಬಿಟ್ಕೊಂಡು ನಮ್ಮ ಅಧಿಕಾರಿಗಳಿಗೆ ಮಾಹಿತಿ ಕೊಡದಲೆ ಅಥವಾ ಅಧಿಕಾರಿಗಳು, ಸರ್ವೆ ಮಾಡುವ ಅಧಿಕಾರಿಗಳು ಆ ಸರಿಯಾದ ರೀತಿ ಕ್ರಮವನ್ನು ವಹಿಸಲೇ ಹೋದರೆ ಇದಕ್ಕೆ ನಾವು ಮತ್ತೊಮ್ಮೆ ಮಾದಿಗರು ಇಡೀ ಶಾಪಕ್ಕೆ ಒಳಗಬೇಕಾಗ್ತದೆ. ಮಾದಿಗ ಅಂತ ಹೇಳ್ಕೊಳ್ಳೋದ್ರಲ್ಲಿ ಯಾವುದೇ ಸಂಶಯ ಬೇಡ ಅಂತ ಹೇಳ್ತಾ, ಇದರಲ್ಲಿ ಏನಾದರೂ ಸರ್ವೆ ಕಾರ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಕಂಡು ಬಂದರು, ಈಗಾಗಲೇ ನಮಗೆ ಒಂದು ಉದಾಹರಣೆಗೆ ನಮ್ಮ ತಾಲೂಕಿನ ವ್ಯಕ್ತಿ ಎಷ್ಟಿದೆ ಅಂತ ನಮ್ಮ ನಿಖರತೆ ಇದೆ. ಆಗ ಸಂಬಂಧಪಟ್ಟ ಅಧಿಕಾರಿಗಳನ್ನು ನಾವು ದೂಷಿಸಬೇಕಾಗ್ತದೆ ಮತ್ತು ಜಿಲ್ಲಾಡಳಿತ, ತಾಲೂಕು ಆಡಳಿತದ ವಿರುದ್ಧ ನಾವು ಪ್ರತಿಭಟಿಸಬೇಕಾಗ್ತದೆ ಅಂತ ಹೇಳ್ತಾ, ಮಾದಿಗ ನಾಯಕರ ಬಂಧುಗಳಲ್ಲಿ ನಾನು ಮತ್ತೊಮ್ಮೆ ಮನವಿ ಮಾಡ್ತೀನಿ, ಯಾರು ಅಂಜಬೇಡಿ, ಅಳಕಬೇಡಿ. ನಾವು ಈ ದೇಶ ಹುಟ್ಟಿದಾಗ, ಈ ಭೂಮಿ ಹುಟ್ಟಲಿಕ್ಕೆ ನಮ್ಮದೇ ಆದಂಥ ಎಫರ್ಟ್ಸ್ ಇದೆ ಅಂತ ಹಿಂದೆ ನಮ್ಮ ಹಿರಿಯರು ಹೇಳ್ತಿದ್ರು. ಅದು ಅಕ್ಷರ ಸತ್ಯ. ಜಂಬೂ ದ್ವೀಪವನ್ನು ನಾವು ಆಳಿದ್ದೇವೆ. ಪಶ್ಚಿಮ ಬಂಗಾಳದ ಭಾಗಗಳಲ್ಲೂ ಸಹ ನಾವು ಆಳ್ವಿಕೆಯನ್ನು ಮಾಡಿದ್ದೇವೆ. ದಯಮಾಡಿ ಈಗ ಈ ಮಾತನ್ನು ಮತ್ತೊಮ್ಮೆ ಮತ್ತೊಮ್ಮೆ ನಾನು ಹೇಳ್ತಾ ಇರ್ತಕ್ಕಂಥದ್ದಾದ್ರೂ ಇಷ್ಟೇ, ಸರ್ವೆ ಕಾರ್ಯ ಸರಿಯಾದ ಪ್ರಗತಿಯಲ್ಲಿ ಆಗ್ತಾ ಇಲ್ಲ ಅನ್ನೋಂಥ ಕಂಪ್ಲೇಂಟು ನನಗೆ ನಮ್ಮ ಹುಲಿಕುಂಟೆ ಹೋಬಳಿಯಿಂದ ಕೇಳಿಬಂದಿದೆ. ಮತ್ತು ಎಲ್ಲ ಹೋಬಳಿಯಲ್ಲೂ ಎಲ್ಲ ಮಾದಿಗರ ಜಾತಿಯ ಸಂಪರ್ಕ ನನಗಿರೋದ್ರಿಂದ ನನಗೆ ಫೋನ್ಗಳ ಮುಖಾಂತರ ಕೇಳಿ ಬರ್ತಾ ಇದ್ದಾರೆ, ಸರ್ವೆ ಕಾರ್ಯಕ್ಕೆ ಯಾರು ಬಂದಿಲ್ಲ, ಇನ್ನೂ ಬರ್ತಾ ಇಲ್ಲ ಅಂತಾರೆ. ದಯಮಾಡಿ ತಾಲೂಕಿನ ಆಡಳಿತ ಮತ್ತು ಜಿಲ್ಲಾಡಳಿತ ಈ ಬಗ್ಗೆ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಆದೇಶವನ್ನು ಮಾಡ್ತೀರಾ ಅಂತ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ.